ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರಾಹುಲ್ ಗೌಡ ಅಂತೇಳಿ. ನಾವು ಬನ್ನೂರವರು. ಕಡೆಯಲ್ಲಿ ಮೂರು ಜೊತೆನ ಇವತ್ತು ಕಟ್ಕೊಂಡು ಈ ಸುತ್ತೂರು ಜಾತ್ರೆಗೆ ಬಂದಿದ್ದೀವಿ. ಇದು ಒಂದು ಇತಿಹಾಸ ಪ್ರಸಿದ್ಧ ಜಾತ್ರೆ. ಇವತ್ತು ಇನ್ನೊಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ರೈತರು ಯಾರು ಮೋಜು ಮಸ್ತಿಗಾಗಿ ಈ ಜಾತ್ರೆಗಳನ್ನು ಕಟ್ಟಲ್ಲ. ನಾವು ಇವತ್ತು ಹೇಳ್ತೀವಿ, ಭಾರತದ ಬೆನ್ನೆಲುಬು ಕೃಷಿ ಅಂತ ಹೇಳ್ತೀವಿ. ಆಮೇಲೆ ರೈತರ ಹೆಸರಿನಲ್ಲಿ ಪ್ರಮಾಣ ವಚನಗಳನ್ನ ಸ್ವೀಕಾರ ಮಾಡ್ತೀವಿ. ಇವತ್ತು ಏನು ಹೇಳ್ತೀವಿ, ಈ ಕೃಷಿಗೆ ಪೂರಕವಾಗಿ ಈ ಜಾನುವಾರುಗಳ ವಿನಿಮಯ ನಡಿಬೇಕು. ಕೊಡೋದು ತಗೊಳ್ಳೋದು ನಡೆದಾಗ ಮಾತ್ರ ಕೃಷಿಗೆ ಅದು ಅನುಕೂಲವಾಗ್ತದೆ. ನಮ್ಮ ಕೃಷಿನ ನಾವು ಕಾಪಾಡಬೇಕು ಅಂತಂದರೆ ಇಂಥ ಜಾತ್ರೆಗಳನ್ನು ಇಂಡೈರೆಕ್ಟಾಗಿ ನಾವು ಉಳಿಸ್ತಾ ಹೋಗಬೇಕು. ಇವತ್ತು ಯಾರೇ ಒಬ್ಬ ರೈತನು ಸಹ ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಈ ತಳಿಗಳನ್ನು ಬೆಳೆಸ್ಕೊಂಡು ಈ ಜಾತ್ರೆಗಳಿಗೆ ಬರ್ತಾನೆ. ಸರ್ಕಾರಗಳು ಈ ಕಡೆ ಎಚ್ಚೆತ್ಕೊಂಡು ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟದ್ದೇ ಆದರೆ ರೈತ ಇನ್ನೂ ಹೆಚ್ಚಿನ ಮಟ್ಟಿಗೆ ಈ ತಳಿಗಳನ್ನು ಪೋಷಣೆಯನ್ನು ಮಾಡಿ ನಮ್ಮ ಮಣ್ಣನ್ನು ಕಾಪಾಡ್ತಾನೆ. ನಾವೇನು ಹೇಳ್ತೀವಿ, ಇವತ್ತು ಈ ಒಂದು ನಾಟಿ ಹಸುವಿನ ಗಂಜಲದಲ್ಲಿ 69 ಭಾಗದಷ್ಟು ನಮ್ಮ ಏನು ಹೇಳ್ತೀವಿ ಇವತ್ತು ಗೊಬ್ಬರ ಜನ್ರೇಟ್ ಆಯ್ತದೆ. ಅದು ಸರಿಸುಮಾರು 500 ಕೋಟಿಯಷ್ಟು ನಮಗೆ ಸಿಗ್ತದೆ ಈ ನಾಟಿ ಹಸುವಿನ ಗಂಜಲದಲ್ಲಿ. ನಮ್ಮ ಮಣ್ಣು, ನಮ್ಮ ಪರಂಪರೆ ಉಳಿಬೇಕು ಅಂತ ಅಂದರೆ ಇವತ್ತು ಇಂಥ ತಳಿಗಳು ಉಳಿಬೇಕು. ನಾವೇನು ಹೇಳ್ತಾ ಇದ್ದೀವಿ, ಹಳ್ಳಿಕಾರ್ ತಳಿಗಳನ್ನು ಎಲ್ಲರೂ ಉಳಿಸ್ಬೇಕು. ನಮ್ಮ ಕೃಷಿಗೆ ಪೂರಕವಾಗಿ ಈ ತಳಿಗಳು ಉಳಿದ್ರೆ ಮುಂದಿನ ದಿನಗಳಲ್ಲಿ ಕೃಷಿನೂ ಉಳಿತದೆ, ಮನುಷ್ಯನ ಏನಿವತ್ತು ಬದುಕ್ತಾ ಇದ್ದಾನೆ ಆ ನೇಚರು ಕೂಡ ಬೇರೆದಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ಕಾರಗಳು ಆದಷ್ಟು ಎಚ್ಚೆತ್ತು ಈ ಜಾತ್ರೆಗಳನ್ನು ಕಾಪಾಡಿ. ಯಾಕಂತಂದರೆ ಒಂದು ಮಾತನ್ನ ಹೇಳ್ತೀನಿ ಸರ್, ಇವತ್ತು ನಾನು ಈ ಜಾತ್ರೆ ಮಾಡ್ತಿದ್ದೀನಿ ಅಲ್ವಾ, ಏನೇ ಕನಿಷ್ಠ ಅಂದರೂ ಒಂದು ಜಾತ್ರೆ ಮಾಡೋದಕ್ಕೆ 30,000ದಿಂದ 40,000 ಬೇಕು ನನಗೆ. ಈ ಜಾತ್ರೆಗಳಿಗೆ ರೈತರು ಯಾರೇ ಸಹ ದುಡ್ಡಿಗೆ ಮುಖ ನೋಡೋದಿಲ್ಲ ಸರ್. ಕಷ್ಟಪಟ್ಟು ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ತಳಿಗಳನ್ನು ಸಾಕ್ತಾನೆ. ಅವನಿಗೆ ಯಾವುದೋ ಒಂದು ಪ್ರಶಂಸೆ ಪತ್ರ ಕೊಟ್ಟರು ಸಹ ಅವನು ತಳಿಗಳನ್ನು ಇನ್ನೂ ಯಥೇಚ್ಛವಾಗಿ ಸಾಕೊಂಡು ಬರ್ತಾನೆ. ಈ ಜಾತ್ರೆಗಳನ್ನು ಕಾಪಾಡಿ, ಈ ತಳಿಗಳನ್ನು ಉಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಹೇಗೆ ನೋಡ್ಕೋತೀರಾ ಈ ಹಸುನ? ಅಂದರೆ ಸಪ್ರೇಟ್ ಅದಕ್ಕೆ ಅಂತ ಆಹಾರ ಪದ್ಧತಿ ಆಗಿರ್ಬೋದು.
ಮಾಮೂಲಿಯಾಗಿ ಹಿಂಡಿ ಬೂಸನ ಕೊಡ್ತಾ ಹೋಗ್ತೀವಿ ಸರ್. ಜಾತ್ರೆಗಳ ಟೈಮ್ಗೆ ಸ್ವಲ್ಪ ಯಥೇಚ್ಛವಾಗಿ ರವೆ ಗಂಜಿ ಇರ್ಬೋದು, ಕೆಲವೊಂದು ಫುಡ್ಗಳನ್ನು ಕೊಡ್ತಾ ಹೋಗ್ತೀವಿ ಸರ್ ಜಾತ್ರೆಗಳ ಟೈಮಲ್ಲಿ.
ಸರ್, ಈ ಒಂದು ಎತ್ತರಕ್ಕೆ, ಈ ಒಂದು ಗಾತ್ರಕ್ಕೆ ಬೆಳೆಯೋಕ್ಕೆ ಅಂದರೆ ಆ ಫುಡ್ಡಿಂದನೇ ಬೆಳೆಯುತ್ತೆ?
ಬೆಳೀತದೆ ಬೆಳೀತದೆ ಸರ್. ಯಾವುದೇ ಒಂದು ಹೊಲ ಉಳೋದಾಗಲಿ ಬೇರೆ ಕೆಲಸಗಳಿಗೆ ಹೋಗಲ್ಲ. ಆಮೇಲೆ ಇವತ್ತು ನಾವು ಆಧುನೀಕರಣ ಅಂತ ಹೇಳ್ತೀವಿ, ಯಂತ್ರೋಪಕರಣ ಅಂತ ಹೇಳಿ ಸರ್. ನಮ್ಮ ದೇಶಕ್ಕೆ ಸರ್ ಏನೇ ಕನಿಷ್ಠ ಅಂತ ಅಂದರೂ 75 ಭಾಗದಷ್ಟು ನಾವು ಹೊರ ದೇಶದಿಂದ ಖನಿಜ ತೈಲವನ್ನು ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ. 25 ಭಾಗ ಮಾತ್ರ ಇಲ್ಲಿ ಸಿಗ್ತಾ ಇರೋದು. ಏನು ಇವತ್ತು ನಾವು ಟ್ರ್ಯಾಕ್ಟ್ರಿಂದ ಏನು ಅಗ್ರಿಕಲ್ಚರ್ನ ಕಾಪಾಡ್ತೀವಿ ಅಂತ ಹೇಳ್ತಿದ್ದೀವಲ್ಲ, ಕಾಪಾಡೋದಕ್ಕೆ ಆಗೋದಿಲ್ಲ ಸರ್. ಏನೇ ಕನಿಷ್ಠ ಅಂದರೂ ಅರ್ಧ ಹಾರ್ಸ್ ಪವರು ಒಂದು ಓರಿಲಿ ನಮಗೆ ಜನ್ರೇಟ್ ಆಯ್ತದೆ. ಈ ಒಂದು ಅರ್ಧ ಹಾರ್ಸ್ ಪವರ್ ಸರ್ ಏನೇ ಕನಿಷ್ಠ ಅಂದರೂ 2,000 ಕೋಟಿಯಷ್ಟು ತಳಿಗಳನ್ನು ಕಾಪಾಡ್ಕೋಬೋದು ನಾವು. ಈ ಒಂದು ತಳಿಗಳನ್ನು ಕಾಪಾಡಿದ್ರೆ ನಮ್ಮ ಕೃಷಿ ಉಳಿತದೆ ಮುಂದಿನ ದಿನಗಳಲ್ಲಿ.
ನೀವು 100 ಹಸುಗಳನ್ನ ನೀವು ಕೊಡುಗೆ ಕೊಟ್ಟಿದ್ದೀರಾ ಅಂತ ಕೇಳ್ಪಟ್ವಿ, ಅದ್ರ ಬಗ್ಗೆ ಸ್ವಲ್ಪ.
ಈ ಒಂದು ತಳಿನ ಉಳಿಸ್ಬೇಕು ಅಂತ ಹೇಳಿ ಸರ್, ಹೆಣ್ಣು ಹಸುಗಳನ್ನು 100 ಹಳ್ಳಿಕಾರ ಹಸುಗಳನ್ನು ಅದು ಏನು ನೈಸರ್ಗಿಕ ಕೃಷಿ ಮಾಡತಕ್ಕಂಥ ರೈತರಿಗೆ ಕೊಟ್ಟಿದ್ದೀವಿ. ಯಾಕಂದರೆ ನೈಸರ್ಗಿಕ ಕೃಷಿ ಮಾಡ್ತಾ ಇರೋರು ಇವತ್ತು ಭೂಮಿನ ಉಳಿಸ್ತಾ ಇರತಕ್ಕಂಥ ರೈತರು, ಅವರಿಂದನೂ ಸಹ ಈ ಭೂಮಿಗೆ ಯಥೇಚ್ಛವಾಗಿ ನಮ್ಮ ಭೂಮಿ ಉಳಿತಾ ಇದೆ. ಅವರು ಈ ತಳಿನ ಬೆಳೆಸ್ತಾರೆ. ಯಾಕೆ ಅಂತಂದರೆ ಅವ್ರಿಗೆ ಗಂಜಲ ಮತ್ತು ತೊಪ್ಪೆ ಅವಶ್ಯಕತೆ ಜಾಸ್ತಿ ಇದೆ. ಆ ರೈತರನ್ನ ಹುಡುಕಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ ಸಾಕ್ತಾ ಇರತಕ್ಕಂತಹ ರೈತರು ಹಳ್ಳಿ ಭಾಗಗಳಲ್ಲಿ ಇರೋ ಹುಡುಗರನ್ನ ಗುರುತಿಸಿ ಅವ್ರಿಗೆ ಕೊಡಬೇಕು ಅನ್ನೋ ಒಂದು ದೊಡ್ಡ ಉದ್ದೇಶವನ್ನು ಸಹ ಹೊಂದಿದ್ದೀವಿ. ಅದಕ್ಕೆ ಗಂಗಾ ಸೇನೆ ಅನ್ನೋ ಒಂದು ನಮ್ಮದೇ ಆದಂಥ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಮುಂದೆ ಬರ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ಡಾಕ್ಟರ್ ರಾಹುಲ್ ಗೌಡ ಅಂತ ಹೇಳಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.